ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಗೌರಿಶಂಕರ ಸೀರಿಯಲ್ನಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಪೂರ್ತಿಯಾಗಿ ಸಂಚಿಕೆಯನ್ನು ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇಲ್ಲಿ ಮದುವೆ ನಡೀತಾ ಇರುತ್ತೆ. ಹುಡುಗಿನ ಕರ್ಕೊಂಬನ್ನಿ, ಮುಹೂರ್ತ ಮುಗಿರೋಗುತ್ತೆ ಅಂತ ಪುರೋಹಿತರು ಹೇಳಿದ್ರೆ, ಹೋಗ್ಲಾ ಗಂಗಾ ಕರ್ಕೊಂಬ ಅಂತಂದು ಹೇಳಿದ್ರೆ, ಅಮ್ಮವ್ರೆ ಗಂಗಾ ಇಲ್ಲ ಅಂತಂದು ಹೇಳ್ತಾ ಇದ್ದಾರೆ. ಹಾಂ, ಗಂಗಾ ಇಲ್ವಾ, ಎಲ್ಲೋದ್ಲು ಗಂಗಾ ಅಂತಂದು ಇಲ್ಲಿ ಅವರಮ್ಮ ಕೇಳಿದ್ರೆ, ಗೊತ್ತಿಲ್ಲ ಎಲ್ಲೋ ಹೋಗಿದ್ಲ ಅಂತಂದು ಎಲ್ಲ ಕಡೆ ಹುಡುಕಿದ್ವಿ ಅಂತಂದು ಹೇಳ್ತಾ ಇದ್ರೆ, ಇನ್ನೊಂದ್ಸಲ ಸರಿಯಾಗಿ ಹುಡುಕ್ ಹೋಗು ಅಂತಂದು ಕೋಡಿಗೆ ಹೇಳಿದ್ರೆ, ಕೋಡಿ ಹೋಗಿ ಎಲ್ಲ ಕಡೆನೂ ಕೂಡ ಹುಡುಕ್ತಾನೆ. ಅಮ್ಮವ್ರೆ ಎಲ್ಲೂ ಕೂಡ ಕಾಣಿಸ್ತಿಲ್ಲ ಅಮ್ಮವ್ರೆ ಅಂತಂದು ಹೇಳಿದ್ರೆ, ಅಯ್ಯೋ ಅವಳಿಗೆ ಫೋನ್ ಮಾಡ್ಲಾ ಅಂತಂದು ಅವ್ರ ತಾಯಿ ಹೇಳ್ತಾ ಇರ್ತಾಳೆ. ಈ ಕಡೆ ಪಾಪು ಕುತ್ಕೊಂಡ್ಬಿಟ್ಟು ಅವ್ರ ತಾತ ಹತ್ರ ಮಾತಾಡ್ತಾ ಇರುತ್ತೆ. ಏನು ಮಾಡ್ತಾ ಇದೀಯಾ ಅಂತಂದು ಹೇಳ್ತಾ ಇದ್ದರೆ, ಆಟ ಆಡ್ತಾ ಇದ್ದೀನಿ ಅಂತಂದು ಹೇಳುತ್ತೆ ಪಾಪು. ಆಗ ಏನು ಇಷ್ಟೊಂದು ಖುಷಿಯಾಗಿದೆಯಾ ಇವತ್ತು ಅಂತ ಹೇಳ್ತಾ ಇದ್ದರೆ, ನಾನು ನನ್ನ ಬೆಸ್ಟ್ ಬೆಸ್ಟ್ ಫ್ರೆಂಡನ್ನ ನೆನೆಸ್ಕೊತಾ ಇದ್ದೀನಿ, ಹಾಗೆ ಅವನ ಜೊತೆ ಆಟ ಆಡಬೇಕು ಅಂತ ಅಂದ್ಕೊತಾ ಇದ್ದೀನಿ ಅಂತಂದು ಹೇಳಿದರೆ, ಓ ಹೌದಾ, ಯಾರು ನಿನ್ನ ಬೆಸ್ಟ್ ಫ್ರೆಂಡು, ಯಾರು ಹೇಳು ಅಂತಂದು ಹೇಳ್ತಾ ಇದ್ದರೆ, ಅಯ್ಯೋ ನಿನಗೇನಾದರೂ ಗೊತ್ತಾ, ನೀನು ನೀನು ನಾನೇನಾದರೂ ನಿನ್ನ ಕೇಳ್ತೀನ, ನಿನ್ಗೆ ಯಾವ ಫ್ರೆಂಡ್ ಇದ್ದಾರೆ ಏನು ಅಂತಂದು, ನೀನು ಯಾಕೆ ನನ್ನ ಫ್ರೆಂಡ್ಸ್ ಬಗ್ಗೆ ವಿಚಾರಣೆ ಮಾಡ್ತೀಯಾ, ಈ ಅಮ್ಮ ಬೇರೆ ಅವ್ರ ಜೊತೆಗೆ ಹೋಗಬೇಡ ಇವ್ರ ಜೊತೆಗೆ ಹೋಗಬೇಡ ಅಂತ ಬೇರೆ ಹೇಳ್ತಾಳೆ. ನಾನು ಮಾತ್ರ ಹೇಳಲ್ಲ, ನೀನು ಹೋಗ್ಬಿಟ್ಟು ಅಮ್ಮಗೆ ಹೇಳ್ಬಿಡ್ತೀಯ, ಅದಕ್ಕೆ ನನ್ನ ನನ್ನ ಬೆಸ್ಟ್ ಫ್ರೆಂಡ್ ಯಾರು ಅಂತ ನಾನು ಹೇಳಲ್ಲ, ಆದರೆ ಒಂದು ಸಲ ನಾನು ನಿನಗೆ ಭೇಟಿ ಮಾಡಿಸ್ತೀನಿ ಅಂತಂದು ಪಾಪು ಹೇಳ್ತಾಳೆ. ಈ ಕಡೆ ಅವಳಿಗೆ ಕಾಲ್ ಮಾಡೋದಕ್ಕೆ ಅಂತಂದು ಹೋಗ್ತಾನೆ. ಕಾಲ್ ಮಾಡಿದ್ರೆ ಅವ not reachable ಬರ್ತಾಯಿದ್ದೀವ ಅಂತಂದು ಹೇಳಿದ್ರೆ, ಅಯ್ಯೋ ಅಯ್ಯೋ ಎಲ್ಲೋ ಬಿಟ್ಲಯ್ಯ ಇವಳು, ಈ ಹುಡುಗಿ ಯಾಕೆ ಹಿಂಗೆ ಮಾಡ್ತು ಅಂತಂದು ಇಲ್ಲಿ ಅಳ್ತಾ ಇರ್ತಾಳೆ. ಎಲ್ಲೋದ್ಲೋ ಏನೋ ಫೋನ್ ಮಾಡ್ಲಾ ಬಿರ್ನೆ ಅಂತಂದು ಹೇಳ್ತಾ ಇದ್ದರೆ, ಅವ ಫೋನ್ ಹೋಗ್ತಾ ಇಲ್ಲ ಅಂತಂದು ಹೇಳಿದ್ರೆ, ಇನ್ನೊಂದು ಸಲ ಮಾಡ್ಲಾ ಅಂತಂದು ಹೇಳ್ತಾ ಇದ್ದರೆ, ಅವ ಫೋನ್ ಎತ್ತುತ್ತಾ ಇಲ್ಲವ ಅಂತಂದು ಹೇಳ್ತಾ ಇದ್ದರೆ, ಅಯ್ಯೋ ಎಲ್ಲೋದ್ಲೋ ಏನೋ ಅಂತಂದು ಅಳ್ತಾ ಇರ್ತಾರೆ. ಅಯ್ಯೋ ಬಾ ಹೋಗಿ ಹುಡ್ಕೊಂಬರೋಣ ಅಂತಂದು ಹೇಳ್ತಾ ಇದ್ದರೆ, ಅದೇನು ನೆಸೆಸಿಟಿ ಇಲ್ಲ ನಾನು ಬಂದಿದ್ದೀನಿ ಅಂತಂದು ಹೇಳಿದ್ರೆ, ಅಯ್ಯೋ ಬಾರವ್ವ ಬಾ ಬೇಗ ಬಾ, ಮುಹೂರ್ತ ಮೀರೋಗುತ್ತೆ ಬಾ, ಎಲ್ಲಿಗೆ ಹೋಗಿದ್ದೆವ ಅಂತಂದು ಹೇಳ್ತಾ ಇದ್ದರೆ, ಅವಳು ಏನು ಕೂಡ ಹೇಳೋದಿಲ್ಲ. ಹೋಗಿ ಸೀದಾ ಹಸಿ ಮೇಲೆ ಮೇಲೆ ಕುತ್ಕೊತಾಳೆ ಗಂಗಾ. ಹಾಗೆ ಪುರೋಹಿತರು ಏನೆಲ್ಲ ಶಾಸ್ತ್ರ ಮಾಡಿಸ್ತಾರೋ ಅದೆಲ್ಲ ಮಾಡೋವರೆಗೂ ಕೂಡ ಇಲ್ಲಿ ಸುಮ್ಮನೆ ಇರ್ತಾಳೆ. ಶಂಕರಂಗೆ ತಾಳಿ ಕಟ್ಟುವಾಗ ಇಲ್ಲಿ ಗೌರಿದೇ ನೆನಪಾಗ್ತಾ ಇರುತ್ತೆ. ಗೌರಿ ಜೊತೆಗೆ ತಾಳಿ ಕಟ್ಟಿದ್ದು, ಅರ್ಶಿನ ಕುಂಕುಮ ಹಚ್ಚಿದ್ದು ಎಲ್ಲನೂ ಕೂಡ ನೆನಪು ಮಾಡ್ಕೊತಾ ಇರ್ತಾಳೆ. ಆದರೆ ಅವಳು ಮಾತಾಡಿರೋ ಮಾತುಗಳನ್ನ ಅವನು ನೆನಪಿಸ್ಕೊತಾ ಇರ್ತಾನೆ. ಅವಳು ತುಂಬಾ ಸಿಟ್ಟಿಂದ ಮಾತಾಡಿರ್ತಾಳೆ. ಹಾಗಾಗಿ ನಾನು ನಿನ್ನ ಬಿಟ್ಟು ಬಂದಿದ್ದೆ ಚೆನ್ನಾಗಾಯಿತು, ಇಲ್ಲ ಅಂತಂದರೆ ನಾನು ಇನ್ನೂ ಎಷ್ಟು ಅನುಭವಿಸ್ಬೇಕಿತ್ತು ನಿನ್ನಿಂದ ಅಂತಂದು ಹೇಳಿದ್ದನ್ನು ನೆನಪಿಸ್ಕೊಂಡು ತುಂಬಾ ಬೇಜಾರಾಗ್ತಾ ಇರ್ತಾನೆ. ಈಗ ಒಬ್ರಿಗೊಬ್ರು ಹಾರನ ಕೂಡ ಬದಲಾಯಿಸಬೇಕಾಗುತ್ತೆ. ಆಗ ಯೋಚನೆ ಮಾಡ್ಕೊತ ಕುತ್ಕೊಂಡ್ಬಿಡ್ತಾನೆ ಇಲ್ಲಿ ಶಂಕರ. ಈ ಕಡೆ ಅರ್ಧ ಆಫೀಸಿಂದ ಅರ್ಧ ಹೊತ್ತಿಗೆ ವಾಪಸ್ ಬಂದುಬಿಟ್ಟಿರ್ತಾಳೆ ಗೌರಿ. ಈಗ ಯಾಕಮ್ಮ ಇಷ್ಟು ಬೇಗ ಬಂದುಬಿಟ್ಟಿದ್ಯಾ ಆಫೀಸಿಂದ, ಏನಾಯಿತು, ಹುಷಾರಿಲ್ವ ಮೈಗೆ ಅಂತ ಹೇಳ್ತಾ ಇದ್ದರೆ, ಇಲ್ಲ ಅಮ್ಮ, ನನಗೆ ಯಾಕೋ ಕಸಿವಿಸಿ ಆಗ್ತಾಯಿದೆ, ನನಗೆ ಏನೋ ಒಂಥರ ಆಗ್ತಾಯಿದೆ, ಅದು ಏನಂತಲೇ ಹೇಳ್ಕೊಳಕ್ಕಾಗ್ತಿಲ್ಲ, ನನಗೇನು ಕೆಲಸ ಮಾಡೋಕ್ಕಾಗ್ತಿಲ್ಲ, ನನಗೇನು ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿಲ್ಲ, ಯಾಕೆ ಈ ಥರ ಆಗ್ತಿದೆ ಅಂತ ನಂಗೆ ಗೊತ್ತಾಗ್ತಿಲ್ಲ ಅಮ್ಮ ಅಂತಂದು ಹೇಳ್ತಾ ಇದ್ದರೆ, ಅಲ್ಲ ನಿಂಗೆ ಗೊತ್ತಿರೋರಿಗೆಲ್ಲ ಕಾಲ್ ಮಾಡಿ ಕೇಳಬೇಕಿತ್ತು ಅಂತಂದು ಹೇಳಿದ್ರೆ, ಇಲ್ಲ ನಾನು ಎಲ್ರಿಗೂ ಕಾಲ್ ಮಾಡಿ ಕೇಳಿದ್ದೀನಿ ಅಂತಂದು ಹೇಳಿದ್ರೆ, ನಿಮ್ಮ ಮನೆಯವ್ರು ಯಾರ್ಯಾರು ಇದ್ದಾರೆ, ಈ ಊರಲ್ಲಿ ಯಾರಾದರೂ ಇದ್ದಾರಾ ನಿಂಗೆ ಗೊತ್ತಿರೋರು, ಅವರೇನಾದರೂ ನಿನ್ನ ನೆನೆಸ್ಕೊತಾ ಇರ್ಬೋದಾ, ಅದಕ್ಕೆ ಈ ಥರ ಆಗ್ತಾಯಿದೆನಾ ಅಂತ ಹೇಳಿದ್ರೆ, ಇಲ್ಲ ಇಲ್ಲ ನನಗೆ ಈ ಊರಲ್ಲಿ ಯಾರೂ ಗೊತ್ತಿಲ್ಲ, ನಮ್ಮ ಅಪ್ಪ ಅಮ್ಮ ಎಲ್ಲರೂ ಕೂಡ ಬೇರೆ ಊರಲ್ಲಿ ಸೆಟಲ್ ಆಗಿದ್ದಾರೆ, ಅವರಿಗೆಲ್ಲ ಕಾಲ್ ಮಾಡಿ ಕೇಳಿದ್ದೀನಿ, ಅವರೆಲ್ಲ ಆರಾಮಾಗಿ ಇದ್ದಾರೆ ಅಂತಂದು ಹೇಳ್ತಾ ಇದ್ದರೆ, ಮತ್ತು ಇನ್ಯಾರು ಇನ್ನೇನಕ್ಕೆ ಈ ಥರ ಆಗುತ್ತೆ ಅಂತಂದು ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಸರಿ ನಾನು ಕಾಫಿ ಮಾಡ್ಕೊಂಬರ್ತೀನಿ ಅಂತಂದು ಹೋದರೆ ಈ ಕಡೆ ಕಾಫಿ ತೊಗೊಂಬಂದು ಕೊಡ್ತಾಳೆ. ಅಕ್ಕ ಏನಾಯಿತು ಅಂತಂದು ಕೇಳ್ತಾ ಇದ್ದರೆ, ಏನೂ ಇಲ್ಲ ಅಕ್ಕ ಅಂತಂದು ಹೇಳ್ತಾಳೆ ಗೌರಿ. ಏ ಏನಾಯಿತು, ನೀನು ಶಂಕರನ ನೋಡ್ದ, ಶಂಕರನ ಭೇಟಿ ಮಾಡ್ದೆ ಅಂತಂದು ಕೇಳಿದ್ರೆ, ಹೌದಕ್ಕ ನಾನು ಶಂಕರನ ನೋಡಿದೆ, ನಿನ್ನೆ ಮನೆ ತನಕ ಬಂದುಬಿಟ್ಟಿದ್ದ, ಅವನಿಗೆ ಈಗಲೂ ಕೂಡ ಜವಾಬ್ದಾರಿ ಅನ್ನೋದಿಲ್ಲ, ಅವನಿನ್ನು ದೊಡ್ಡ ಗುಂಡ ಆಗಿದ್ದಾನೆ ಅಂತ ಗೌರಿ ಹೇಳ್ತಾ ಇರ್ತಾಳೆ. ನೋಡು, ಅವನೇನೇ ಆಗಿರಲಿ ಅವನು ನಿನ್ನ ಗಂಡ, ನಿನಗೆ ಅವನ್ನ ಬಿಟ್ಟಿರೋದಕ್ಕಾಗ್ತಾಯಿಲ್ಲ, ಅದು ಮಾತ್ರ ನನಗೆ ತುಂಬ ಚೆನ್ನಾಗಿ ಗೊತ್ತಾಗ್ತಾಯಿದೆ ಅಂತಂದು ಹೇಳಿದ್ರೆ, ಏನೇ ಆಗಲಿ ಅವನು ಸ್ವಲ್ಪನೂ ಕೂಡ ಚೇಂಜ್ ಆಗಿಲ್ಲ, ಇಷ್ಟು ವರ್ಷ ಏನಾದರೂ ಇಷ್ಟು ವರ್ಷ ಆದರೂ ಕೂಡ ಹಾಗೇ ಇದ್ದಾನೆ, ನಾನು ಅವನ್ನ ಬಿಟ್ಟು ಬಂದಾಗ ಹೇಗಿದ್ನೋ ಹಾಗೇ ಇದ್ದಾನೆ ಅಂತಂದು ಹೇಳ್ತಾ ಹೇಳ್ತಾ ಇದ್ದರೆ, ನಂಗೆ ಗೊತ್ತು ನಿನಗೆ ಅವನ ಮೇಲೆ ಪ್ರೀತಿ ಇದೆ, ಅದಕ್ಕೆ ನೀನು ಅವನ್ನ ಪದೇ ಪದೇ ನೆನ್ಪು ಮಾಡ್ಕೊತಾ ಇದೀಯ ಅಂತಂದು ಹೇಳಿಬಿಟ್ಟು ಹೋಗ್ತಾಳೆ. ಈ ಕಡೆ ಗಂಗಾ ತಾಳಿ ಕಟ್ಟಿಸ್ಕೊಳ್ಳೋದನ್ನು ಸ್ಟಾಪ್ ಮಾಡೋದಕ್ಕೆ ಅಂತಂದು ಹೋಗ್ತಾಳೆ. ಈ ಕಡೆ ಕಾ ಗೌರಿ ಮಾತಾಡಿರೋದನ್ನು ನೆನಪಿಸ್ಕೊಂಡು ತಾಳಿ ಕಟ್ಟೋದಕ್ಕೆ ಅಂತಂದು ಶಂಕರ ಹೋದರೆ ತಾಳಿ ಕಟ್ಟೋದನ್ನು ತಡೆದು ಬಿಡ್ತಾಳೆ ಗಂಗಾ. ಆಗ ಅವ್ರ ತಾಯಿ ಇಬ್ರಿಗೂ ಕೂಡ ಶಾಕ್ ಆಗಿಬಿಡುತ್ತೆ, ಭೈರಾದೇವಿಗೂ ಕೂಡ ಶಾಕ್ ಆಗುತ್ತೆ. ನಾನು ಈ ಮದುವೆ ಆಗಲ್ಲ, ನಂಗೆ ಮದುವೆ ಇಷ್ಟ ಇಲ್ಲ ಅಂತಂದು ಹೇಳ್ತಾಳೆ ಗಂಗಾ. ಅಯ್ಯೋ ಗಂಗಾ, ಯಾಕವ್ವ ಈ ಥರ ಮಾಡಿದೀಯಾ, ನಾನು ಈ ಮದುವೆಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ನಿನಗೆಲ್ಲ ಗೊತ್ತಿಲ್ವೇನವ್ವ, ಯಾಕವ್ವ ಈ ಥರ ಮಾಡ್ತಿದ್ದೀಯಾ ಇದ್ದಕ್ಕಿದ್ದಂಗೆ ಅಂತಂದು ಹೇಳಿದ್ರೆ, ನಾನು ಹಾಸ್ಪಿಟ್ಲಿಗೆ ಹೋಗಿ ಬಂದೆ ಅಂತ ಹೇಳಿದ್ನಲ್ವ, ನಂಗೆ ಮೈ ಹುಷಾರಿಲ್ಲ ಅಂತಲ್ಲ, ನಾನು ನನ್ನ ಹೊಟ್ಟೆಲಿರೋ ಮಗುನ ತೆಗೆಸ್ಬೇಕು ಅಂತ ಹೋಗಿದ್ದು, ನಿಮ್ಗೇನು ಯೋಚನೆ ಇರೋದು, ನನ್ನ ಹೊಟ್ಟೆಲಿ ಮಗು ಇದೆ ಅಂತಂದು ಈ ಜನ ಏನಾದರೂ ಆಡ್ಕೊತಾರೆ, ಬಾಯಿಗೆ ಒಂದೊಂದು ಮಾತಾಡ್ತಾರೆ ಅಂತ ತಾನೆ, ನಂಗೆ ಅದೆಲ್ಲ ಏನೂ ಯೋಚನೆ ಇಲ್ಲ, ನಾನು ಮಗುನ ತೆಗೆಸೋದಕ್ಕೆ ಅಂತಲೇ ಹಾಸ್ಪಿಟಲ್ಗೆ ಹೋಗಿದ್ದು, ಏನೋ ಅವರು ಕುಡ್ದ ಅಮಲಲ್ಲಿ ಏನೋ ಒಂದು ತಪ್ಪು ಮಾಡಿದ್ದಾರೆ ಅಂದ ಮಾತ್ರಕ್ಕೆ ಅವ್ರಿಗೆ ಮಸ್ ಅವರಿಗೆ ಮನಸ್ಸಿಲ್ಲ ಅಂದ್ರೂ ಕೂಡ ನಾನು ಅವ್ರ ಕೈಯಲ್ಲಿ ತಾಳಿ ಕಟ್ಟಿಸ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಅವ್ವ ಏನವ್ವ ಹಿಂಗೆಲ್ಲ ಯಾಕವ್ವ ಆಡ್ತಿದ್ದೀಯಾ ಅಂತ ಭೈರಾದೇವಿ ಹೇಳಿದರೆ, ಇಲ್ಲ ನಾನು ಇವತ್ತು ಯಾರ ಮಾತು ಕೇಳಲ್ಲ, ನನಗೆ ಈ ಮದುವೆ ಇಷ್ಟ ಇಲ್ಲ, ಏನೋ ನನ್ನ ಮಗು ಇದೆ ಅಂತಂದಕ್ಕೋಸ್ಕರ ನೀವು ಇಷ್ಟೆಲ್ಲ ಕಷ್ಟಪಟ್ಟು ತಲೆ ಕೆಡಿಸ್ಕೊಂಡಿದ್ರಲ್ವ, ಇವತ್ತು ಆ ಮಗುನೇ ಇಲ್ಲ ಅಂತಂದು ಹೇಳಿದ ತಕ್ಷಣ ಹಿಂಗೆ ಶಂಕರಂಗೆ ಶಾಕ್ ಆಗಿಬಿಡುತ್ತೆ. ಗಂಗಾ ಅಂತಂದು ಹೇಳಿದ್ರೆ, ನೀವು ಸುಮ್ಮನಿರಿ, ನೀವೇನು ತಪ್ಪು ಮಾಡಿಲ್ಲ, ನಿಮ್ಮ ಮನಸ್ಸಿಗೆ ನಮ್ಮ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನನ್ನ ಮದುವೆ ಆಗೋದು ಒಳ್ಳೆಯದಲ್ಲ. ನೀವು ನನ್ನ ಕೊಳ್ಳಿ ತಾಳಿ ಕಟ್ಟಿದ ತಕ್ಷಣ ಗಂಡ ಹೆಂಡತಿ ಆಗಲ್ಲ, ಒಪ್ ಒಬ್ರಿಗೊಬ್ರು ಒಪ್ಕೊಂಡ್ರೇ ಆಗೋದು. ಅದಕ್ಕೆ ಹೇಳ್ತಿರೋದು, ನಿಮ್ಮ ಮನಸ್ಸಲ್ಲಿ ಇನ್ನೂ ಗೌರಿಗಿದ್ದಾಳೆ, ಅದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತಂದು ಇಲ್ಲಿ ಗಂಗಾ ಹೇಳ್ತಾಳೆ. ಇಷ್ಟೆಲ್ಲ ಗೊತ್ತಿದ್ದು ನಾನು ನಿಮ್ಮನ್ನ ಮದುವೆ ಆಗೋದು ತುಂಬ ದೊಡ್ಡ ತಪ್ಪು, ಇನ್ಮೇಲೆ ನಾನು ಯಾರ ಮಾತನ್ನೂ ಕೇಳಲ್ಲ, ಸುಮ್ಮನೆ ನನ್ನ ಬಿಟ್ಬಿಡಿ ಅಂತಂದು ಹೇಳ್ತಾಳೆ ಗಂಗಾ. ಅಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಇವತ್ತಿನ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನನ್ನ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಆಗ ನಿಮಗೆ ಯಾವ ವಿಡಿಯೋನೂ ಕೂಡ ಮಿಸ್ ಆಗೋದಿಲ್ಲ.